ಇನ್ನು ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಫೈರಿಂಗ್ ನಡೆದಂತಹ ಪ್ರಕರಣ ಸಂಬಂಧ ಇವತ್ತು ಸತ್ಯಶೋಧನಾ ಸಮಿತಿ ತನ್ನ ವರದಿಯನ್ನ ಸಲ್ಲಿಕೆ ಮಾಡಲಿದೆ. ಕೆಪಿಸಿಸಿ ಅಧ್ಯಕ್ಷರಿಗೆ ಈ ಒಂದು ಕಮಿಟಿ, ಸತ್ಯಶೋಧನಾ ಕಮಿಟಿ ತನ್ನ ಏನೆಲ್ಲ ವರದಿಗಳನ್ನ ತಯಾರಿ ಮಾಡಿಕೊಂಡಿದೆಯೋ ಅದನ್ನ ಕೆಪಿಸಿಸಿ ಅಧ್ಯಕ್ಷರಿಗೆ ಸಲ್ಲಿಸುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. HM Revanna ನೇತೃತ್ವದಲ್ಲಿ ಕಮಿಟಿಯನ್ನ ರಚನೆ ಮಾಡಲಾಗಿತ್ತು. ಕಮಿಟಿ ರಚನೆ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಇನ್ನು ಸ್ಥಳಕ್ಕೆ ವಿಸಿಟ್ ಮಾಡಲಾಗಿತ್ತು. ಜೊತೆಗೆ ರಾಜಶೇಖರ್ ಮನೆಗೂ ಹೋಗಿ ಎಲ್ಲಾ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ನಿರತ ಪ್ರಯತ್ನದಲ್ಲಿತ್ತು. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರು ಕೂಡ ಈ ಸಂಬಂಧ ವರದಿಯನ್ನ ಕೇಳಿದ್ರು. ಏನಾಯಿತು, ಸೂಕ್ಷ್ಮವಾಗಿ ಎಲ್ಲಾ ವಿಚಾರಗಳು ಗೊತ್ತಾಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಹೀಗಾಗಿ HM Revanna ನೇತೃತ್ವದಲ್ಲಿ ಕಮಿಟಿಯನ್ನ ರಚನೆ ಮಾಡಲಾಗಿತ್ತು. ಕಮಿಟಿ ಕೂಡ ಸೂಕ್ತ ದಾಖಲೆಗಳನ್ನ, ಸ್ಥಳೀಯರಿಂದ ಮಾಹಿತಿಯನ್ನ, ಜೊತೆಗೆ ರಾಜಶೇಖರ್ ಮನೆಗೂ ಹೋಗಿ ವಿಚಾರಗಳನ್ನ ಕಲೆ ಹಾಕಿತ್ತು. ಸದ್ಯಕ್ಕೆ ಈ ಒಂದು ವರದಿಯ ಮಾಹಿತಿಯನ್ನ ಸಂಗ್ರಹಿಸುತ್ತಲ್ಲ, ಆ ಸಮಗ್ರ ಮಾಹಿತಿಯನ್ನ ಸದ್ಯಕ್ಕೆ ಇವತ್ತು ಕೆಪಿಸಿಸಿ ಅಧ್ಯಕ್ಷರಿಗೆ ವರದಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಜೊತೆಗೆ HM Revanna ನೇತೃತ್ವದಲ್ಲಿ ಈ ಒಂದು ಸತ್ಯಶೋಧನಾ ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಸದ್ಯಕ್ಕೆ ಈ ಒಂದು ಏನೆಲ್ಲ ಮಾಹಿತಿಯನ್ನ ಕಲೆ ಹಾಕಿದೆಯೋ ಆ ಎಲ್ಲ ಮಾಹಿತಿಯನ್ನ ಕೆಪಿಸಿಸಿ ಅಧ್ಯಕ್ಷರಿಗೆ ಇವತ್ತು ಕಮಿಟಿ ಮಾಹಿತಿಯನ್ನ ಸಲ್ಲಿಸಲಿದೆ. ಇನ್ನು ಕಮಿಟಿ ಬಳ್ಳಾರಿಗೆ ತೆರಳಿ ಮಾಹಿತಿಯನ್ನ ಸಂಗ್ರಹಿಸಿತ್ತು. ಆ ಒಂದು ಗಲಭೆ ನಡೆದಂತಹ ಸ್ಥಳಕ್ಕೂ ಕೂಡ ಹೋಗಿ ಎಲ್ಲವನ್ನ ಅವಲೋಕಿಸಿತ್ತು. ಜೊತೆಗೆ ಅದಾದ್ಮೇಲೆ ಒಂದಷ್ಟು ವಿಡಿಯೋಗಳು ವೈರಲ್ ಆಗುತ್ತೆ. ಎಲ್ಲಾ ಮಾಹಿತಿಯನ್ನ ಸೂಕ್ಷ್ಮವಾಗಿ ಗಮನಿಸಿ ಒಂದಷ್ಟು ಏನೆಲ್ಲ ಸಮಿತಿಯನ್ನ ರಚನೆ ಮಾಡಲಾಗಿತ್ತು, ಸಭೆಯನ್ನ ಕೂಡ ನಡೆಸಲಾಗಿತ್ತು. ಸಭೆಯ ಬಳಿಕ ಬಳ್ಳಾರಿಗೆ ತೆರಳಿ ಮೀಟಿಂಗ್ ಅನ್ನ ಮಾಡಿದ್ರು. ಮೀಟಿಂಗ್ನ ನಂತರ ಇನ್ನು ಸ್ಪಾಟ್ ವಿಸಿಟಿಂಗು ಹೋಗಿದ್ರು. ತದನಂತರದಲ್ಲಿ ರಾಜಶೇಖರ್ ಮನೆಗೆ ಹೋಗಿ ಸಾಂತ್ವನ ಹೇಳೋದ್ರ ಜೊತೆಗೆ ಒಂದಷ್ಟು ವಿಚಾರಗಳನ್ನ ಕಲೆ ಹಾಕಿತ್ತು. ಈ ಎಲ್ಲ ಮಾಹಿತಿಯನ್ನ, ಎಲ್ಲ ವಿಚಾರಗಳನ್ನ ಆಧಾರದ ಮೇಲೆ ಏನೆಲ್ಲ ಒಂದು ಡೀಟೇಲ್ಸ್ ಅನ್ನ ಕಲೆ ಹಾಕಿದಾರೋ ಆ ಒಂದು ಡೀಟೇಲ್ಸ್ ಅನ್ನ ಇವತ್ತು ಕೆಪಿಸಿಸಿ ಅಧ್ಯಕ್ಷರಿಗೆ ಕೊಡ್ತಾ ಇದ್ದಾರೆ. ಬ್ಯಾನರ್ ವಿಚಾರಕ್ಕೆ ಗಲಭೆ ಹೊತ್ಕೊಂಡಿತ್ತು. ಆ ಒಂದು ಗಲಭೆಯಲ್ಲಿ ಅಮಾಯಕ ಕಾರ್ಯಕರ್ತ, ಕಾಂಗ್ರೆಸ್ ಕಾರ್ಯಕರ್ತನ ಪ್ರಾಣ ಪಕ್ಷಿ ಯಾರು ಹೋಗಿತ್ತು. ಆ ನಂತರದಲ್ಲಿ ಕುಟುಂಬಕ್ಕೆ ಸಾಂತ್ವನ ಹೇಳುವಂತಹ ಕೆಲಸವನ್ನ ಹಲವಾರು ರಾಜಕೀಯ ನಾಯಕರು ಮಾಡಿದ್ರು. ಈ ಸಂದರ್ಭದಲ್ಲಿ ಏನೊಂದು ಸತ್ಯಶೋಧನಾ ಕಮಿಟಿಯನ್ನ, ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಸಮಿತಿ ಕೂಡ ಎಂಟ್ರಿ ಕೊಟ್ಟು ಎಲ್ಲ ಮಾಹಿತಿಯನ್ನ ಇಂಚಿಂಚು ಕಲೆ ಹಾಕಿತ್ತು. ಸದ್ಯಕ್ಕೆ ಈ ಎಲ್ಲ ಮಾಹಿತಿಯನ್ನ ಕೆಪಿಸಿಸಿ ಅಧ್ಯಕ್ಷರಿಗೆ ಇವತ್ತು HM Revanna ನೇತೃತ್ವದಲ್ಲಿ ನಡೆದಂತಹ ಒಂದು ಮಾಹಿತಿಯನ್ನ ಸಲ್ಲಿಸಲಿದೆ.